Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತಿನ ದಿವಸ ಒಂದು ಹೊಸ ಥರ recipe, ಅಂದರೆ ಹೊಸದೇನಲ್ಲ, ಸಿಂಪಲ್ಲಾಗಿ ಎದುರು ಕಾಣೋ ಅಂಥ ಐಟಮ್ಸಲ್ಲೇ ನೀವು ರೆಡಿ ಮಾಡೋ ಅಂಥ ಒಂದು ರಸ ತೋರಿಸ್ತೀನಿ. ಅದು ರಸ ಅಂತಲೂ ಅನ್ಕೋಬೋದು, ನೀವು ಕಷಾಯದ ಥರನೂ ಅನ್ಕೋಬೋದು, ಸೂಪ್ ಅನ್ಕೋಬೋದು, ಒಂಥರ ಅಪೆಟೈಸರ್ ಅನ್ಕೋಬೋದು. ನೋಡಿ, ಅದಕ್ಕೆ ಬೇಕಾಗಿರೋದು 2 ಟೊಮೆಟೊ ನಾನು ಇಟ್ಕೊಂಡಿರೋದು, ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, 1 ಸ್ಪೂನಷ್ಟು ಖಾರದ ಪುಡಿ, ಮತ್ತು ಅರಿಶಿನ ಅರ್ಧ ಸ್ಪೂನು, ಉಪ್ಪು 1 ಸ್ಪೂನು, ಜೀರಿಗೆ 1 ಸ್ಪೂನು, ಮತ್ತು ಸಾಸಿವೆ ಕೂಡ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿ. ನೋಡಿ, ಇದಿಷ್ಟು ಸಾಮಾನು, ಮತ್ತು 2 ಹಸಿಮೆಣಸಿನ್ಕಾಯಿ, ಒಂಚೂರು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಫಸ್ಟು ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡ್ಬಿಡ್ತೀನಿ, ಮತ್ತು ಟೊಮೆಟೊನು ಸಣ್ಣದಾಗಿ ಹೆಚ್ಕೊಳ್ತೀನಿ. ನೋಡಿ, ಇವಾಗ ಟೊಮೆಟೊ ತುಂಬ ಸಣ್ಣ ಏನು ಹೆಚ್ಕೊಂಡಿಲ್ಲ, ಯಾಕೆಂದರೆ ಗ್ರೈಂಡ್ ಮಾಡೋದ್ರಿಂದ ತುಂಬ ಸಣ್ಣಕ್ಕೇನು ಹೆಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಮಾತ್ರ ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಎಲ್ಲ ಸಾಮಾನು ನೋಡಿ, ಇದು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಮಾತ್ರ ಬಿಟ್ಟು ಮಿಕ್ಕಿದ ಎಲ್ಲ ಐಟಮ್ಸನ್ನು ನಾನು ಗ್ರೈಂಡ್ ಮಾಡಿ ನಿಮಗೆ ನುಣ್ಣಗೆ, ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ನಾನು ತೋರಿಸಿದ್ನಲ್ವ ಅಷ್ಟು ಸಾಮಾನನ್ನು. ಸಾಸಿವೆ ಕೂಡ ಹಾಕ್ಕೊಂಬಿಟ್ಟಿದ್ದೀನಿ. ಸಾಸಿವೆ ಕೂಡ ನುಣ್ಣಗೆ ರುಬ್ಬಿದಾಗ ಅದೊಂಥರ ಬೇರೆ ಥರನೇ ಟೇಸ್ಟ್ ಬರುತ್ತೆ. ಇವಾಗ ಇದನ್ನು ನಾನು ನೋಡಿ ಇಷ್ಟು ನೀರಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಮರಳಿಸ್ಬೇಕು ಅಂತಲೂ ಏನಿಲ್ಲ. ಈ ಬೇಸಿಗೆ ಕಾಲದಲ್ಲಿ ಇದನ್ನು ದಿನ ಒಂದು ಗ್ಲಾಸ್ ಕುಡಿಯೋದ್ರಿಂದ ತುಂಬ ಜೀರ್ಣಕಾರಿ ಮತ್ತು ತಂಪು ಕೂಡ ಇದು. ನಿಮ್ಗೆ ಅನಿಸುತ್ತಲ್ವ, ಆದರೆ ಇದು ತುಂಬ ತಂಪು ಮತ್ತು ಹೊಟ್ಟೆಗೆ ಕೂಡ ಬಹಳ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ನಾನು ಮಾತ್ರ ನಿಮಗೆ ಬಿಸಿಯಾಗಿ ಒಂಚೂರು ಎಣ್ಣೆ ಒಂದು ಸ್ಪೂನ್ನಷ್ಟು ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಈ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಎರಡೂ ಹಾಕ್ಬಿಡ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ನೋಡಿ, ಇದು ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಮೊದಲೇ ಹೇಳಿದ್ದೀನಿ, ನೀವು ಇದನ್ನು ಈ ಥರ ಮಾಡ್ದೇನೂ ಹಾಗೇನೂ ಕುಡಿಬೋದು. ನೀವು ಯಾರನ್ನ ಮಾಡ್ತೀವಲ್ವ ಮನೇಲಿ ಅಡುಗೆ ಮಾಡುವಾಗ, ಅದೆರಡು ಐಟಮ್ಮು ನಮಗೆ ಅಡುಗೆ ಮನೇಲಿ ಇದ್ದೇ ಇರುತ್ತೆ. ಅದರಿಂದ ನೀವು ಆರಾಮಾಗಿ ಇದನ್ನು ಮಾಡ್ಬೋದು. ನಾನು ಇದಕ್ಕೆ ಏನು ಹೆಚ್ಚಿನ ಸಾಮಗ್ರಿ ಏನೂ ಹಾಕಿಲ್ಲ. ನೋಡಿ, ಒಂದು ಕುದಿ ಕುದಿಸಿ ಇಟ್ಕೊಂಡ್ಬಿಟ್ರೆ ಇದು 2 ದಿನ ಕೂಡ ಚೆನ್ನಾಗಿರುತ್ತೆ, ಏನೂ ಆಗಲ್ಲ ಇದು. ನೋಡಿ, ಈ ಥರ ನಾನು ಇದು ಹಾಕ್ತಾ ಇದ್ದಾಗ ನಿಂಬೆ ರಸನ ಹಾಕ್ತಾಯಿದ್ದೀನಿ ಇದಕ್ಕೆ. ಅದು ನಿಮ್ಮಿಷ್ಟ, ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಾದರೆ ಕಡಿಮೆನೂ ಹಾಕ್ಕೋಬೋದು. ಇದು ನೋಡಿದ್ರಾ, ಸಿಂಪಲ್ಲಾಗಿ ಟೊಮೆಟೊ ಈರುಳ್ಳಿ ರಸ, ಅಂದರೆ ಒಂದು ರೀತಿ ಪಾನೀಯ ಅಂತ ಕೂಡ ಇದು ಬೇಸಿಗೆಗೆ ತಂಪಾಗೋ ಅಂತ ಒಂದು ಪಾನೀಯ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.